ಮುಂಜಾನೆ 5 ಗಂಟೆಗೆ, 4 ಗಂಟೆಗೆ ದರ್ಶನ ಮಾಡಕ್ ಹೊಂಟಿವಿ ಒಳಗ. ಒಳಗೆ ಅಭಿಷೇಕ ಅದ. ಜೀವನದಾಗ ಭೀ ಅಂತಿಂದಿಲ್ಲ ಇಷ್ಟು ಚಲೋ ದರ್ಶನ ಆತದ, ಇಷ್ಟು ಚಲೋ ಇದಾದಂತ. ಭಾಳ ಪುಣ್ಯ ಮಾಡಿನ ಅನ್ನಿಸ್ತದ, ಯಾಕಂತಂದ್ರೆ ಇಷ್ಟು ಚಲೋ ದರ್ಶನ ಆಗ್ಯದ. ಇಲ್ಲಿ ನೋಡಿ ಜನ, ಅಷ್ಟು ಜನ ನಮ್ಗೆ ಡೈರೆಕ್ಟಾಗಿ ಬಿಟ್ಟು ಬಿಟ್ರೆ. ಬರೀ 5 ನಿಮಿಷದ ಕೇದಾರ್ನಾಥಾಗ ದರ್ಶನ ಮಾಡಿದ್ವಿ. ಫುಲ್ ಮಸ್ತ್ ಅಭಿಷೇಕ ಭೀ ಮಾಡಿಸಿದ್ವಿ. ಜಬರ್ದಸ್ತ್ ಆಯ್ತು. ಒಂಥರ ಫುಲ್ ಖುಷಿ ಆಕತ್ತದ ಅವಾಗ ನಮ್ಗೆ. ಹೇಳಕ್ ಬರಲ್ಲ ಆಗ್ಯದ, ಅಂತ ಬರೀ ಖುಷಿಯಾಗಿ 5 5 ನಿಮಿಷದಾಗ ಆಗ್ಯದ. ಇವಾಗ ಇಲ್ಲಿ ನೋಡ್ರಿ, ಅಂಟಿ 2 ತಾಸು ನಿಂತ ಇಲ್ಲೇ ಫ್ರೀ. नाराज हो गई क्या तू? अरे रे रे, बहुत चिल्ला रहेंगी तू अभी.
हाँ।
बहुत चिल्ले. Thank you so much.
क्या 3 महीने की है?
तीन महीने की है।
और लैब है ना?
लैब है 11 का.
आपका नंबर दो, मैं
ಜೈ ಶ್ರೀರಾಮ್ sir, welcome back to the my new vlog. ಇವಾಗ ರೂಮ್ನಿಂದ ಬಿಟ್ಟಿವಿ. ಎಲ್ಲರಿಗೂ ಚಳಿ ಹತ್ತಕದ್ದ. ಇವಾಗ ಇಲ್ಲಿ ರೂಮಿಂದ ಹೊರಗೆ ಹೊಂಟಿವಿ ನೋಡ್ರಿ. ಎಲ್ಲರೂ ನಿಂತೀವಿ. ರೂಮ್ ಲಾಕ್ ಚಾವಿ ಮಾಡಕತ್ತಾರ. ಮುಂಜಾನೆ 4 ಗಂಟೆಗೆ ಇಷ್ಟು ಚಳಿ ಹತ್ತಕದ್ದಲ್ಲ, ಯಪ್ಪ, ಭಾಳ ಚಳಿ ಅದ. ಇಲ್ಲಿ ನಾವು ಹೋಮಲ್ಲಿದ್ವಿ, ನಡಗಕತ್ತೀವಿ ಇಲ್ಲಿಂದ. ಹೋಗೋಣಪ್ಪ. ಅರೇ, ಎಷ್ಟು ಚಳಿ ಯಾಕೆ ಬಂದಿರಿದೆ ಕಿಲ್ಲದ ಗುಡಿ. ಗುಡಿ ಬಲ್ಲಿ ಬಂದೀವಿ ಈಗ. ಯಪ್ಪ, ಚಳಿ, ಎಷ್ಟು ಚಳಿ ಅದಪ್ಪ, ಭಾಳ ಚಳಿ ಅದ ನೋಡ್ರಿ.
दर्शन।
कितने बजे खुलेगा भाई?
मंदिर खुलेगा 6 बजे, अब 5 बजे। अब आ रहे हैं तुमको नहीं?
ಮುಂಜಾನೆ 5 ಗಂಟೆಗೆ, 4 ಗಂಟೆಗೆ ದರ್ಶನ ಮಾಡಕ್ ಹೊಂಟಿವಿ ಒಳಗ. ಒಳಗೆ ಅಭಿಷೇಕ ಅದ. ಕೇದಾರ್ನಾಥ್ ಗುಡಿ ಮುಂದೆನೇ ಇದ್ದೀವಿ ಒಳಗ. ನೋಡಿ ಲೈನ್ ನೋಡ್ರಿ, ಎಷ್ಟು ನೋಡಿ, ಎಷ್ಟು ಫುಲ್ ಪಬ್ಲಿಕ್ ದೇವ್ರ ದರ್ಶನ ಮಾಡಕ್. ಅದು ಮುಂಜಾನೆ ಮುಂಜಾನೆ 4 ಗಂಟೆಗೆ ಇಷ್ಟು ಜನ. ನೀವು ನಂಬುತ್ತೀರಿ ಬಿಡ್ತೀರಿ ಗೊತ್ತಿಲ್ಲ, ಕೇವಲ 5 ನಿಮಿಷ ಒಳಗೆ ನನ್ನ ದರ್ಶನ ಐತೆ ಪಂಡಿತ್ಜಿ ಜೊತೆ. ಬರೀ 5 5 ನಿಮಿಷದಾಗ. ಜೀವನದಾಗ ಭೀ ನಾವು ಯೋಚನೆ ಕೂಡ ಮಾಡಿಲ್ಲ. पंडित जी के साथ दर्शन एकदम बढ़िया हो गया अपना।
कष्ट, यात्रा कष्ट बस।
कर्नाटक से चल के आए।
कर्नाटक कहाँ रहता है?
ಯಾದಗಿರಿ.
आराम भी रहता है उधर में, चिकपेट पे।
ಅरे, ನೀವು ಕನ್ನಡದವ್ರು ನೀವು?
कन्नड़ नहीं आता है, लेकिन रहता है उधर, जाता है। हाँ। पहनना है। फोटो वोटो खींचो आराम से।
ನಾವಿರೋದು ಕೇದಾರ್ನಾಥ್ ಗುಡಿಯಿಂದ ಭೀಮಶಿಲಾ. ಮಳೆ ಫುಲ್ ಬಂದಾಗ ಇದೇ ಭೀಮಶಿಲಾ ಬಂದು ಅಡ್ಡ ನಿಂತಿತ್ತು. ಆ ಕಡೆ ಸೈಡ್ ನಿಂತ ಪೂರ ಮಳೆ ಹೋಯ್ತು. ಮಳೆ ಅಂತ ನೋಡಿ, ನೀರು ಫುಲ್ಲು ಭಾಳ ಡೇಂಜರ್ ಇದಾಗಿಬಿಟ್ಟಿತ್ತು ಮಳೆ. ಅದು ಇದು ಗೊತ್ತಿರ್ಬೋದು ಎಲ್ಲರಿಗೆ. ಭೀಮಶಿಲಾಗ, ಭೀಮಶಿಲಾ ಬಲ್ಲಿ ಇದ್ದೀವಿ. ಇಂದ ಮ್ಯಾಗ ಇಂದ ಕೇದಾರ್ನಾಥ್. ನಾವು ಭೀಮಶಿಲಾ ದರ್ಶನ ಮಾಡಕ್ ಬಂದೀವಿ.
ಇನ್ನ ನಿಂತು ನೋಡ್ರಿ ಕೇದಾರನಾಥ್ ಮಂದಿರ್ ಗುಡಿ. ನೋಡ್ರಿ ಈಗ ಗುಡ್ಡ ಬರ್ಫಿನ್ ಇನ್ನೂ ಭಾಳ ಮಸ್ತ್ ಕಾಣ್ತದ. ಯಾವಾಗ ಜೀವನದಾಗ ಬಿ ಅಂತಿಂದಿಲ್ಲ ಇಷ್ಟು ಚಲೋ ದರ್ಶನ ಆತದ, ಇಷ್ಟು ಚಲೋ ಇದಾದಂತ. ಭಾಳ ಪುಣ್ಯ ಮಾಡಿನ ಅನ್ನಿಸ್ತದ, ಯಾಕಂತಂದ್ರೆ ಇಷ್ಟು ಚಲೋ ದರ್ಶನ ಆಗ್ಯದ. ಇಲ್ಲಿ ನೋಡಿ ಜನ, ಅಷ್ಟು ಜನ ನಮ್ಗೆ ಡೈರೆಕ್ಟ್ ಆಗಿ ಬಿಟ್ಟು ಬಿಟ್ರೆ. ಬರೀ 5 ನಿಮಿಷದ ಕೇದಾರನಾಥಾಗ ದರ್ಶನ ಮಾಡಿದ್ವಿ. ಫುಲ್ ಮಸ್ತ್ ಅಭಿಷೇಕ ಭೀ ಮಾಡ್ಸಿದ್ವಿ, ಜಬರ್ದಸ್ತ್ ಆಯ್ತು. ಒಂಥರ ಫುಲ್ ಖುಷಿ ಆಕತ್ತದ ಅವಾಗ ನಮ್ಗೆ. ಹೇಳಕ್ ಬರಲ್ಲ ಆಗ್ಯದ, ಅಂತ ಬರೀ ಖುಷಿಯಾಗಿ 5-5 ನಿಮಿಷದಾಗ ಆಗ್ಯದ. ಇವಾಗ ಇಲ್ಲಿಂದ ನಾವು ಕೇದಾರ್ನಾಥ್ ಗುಡಿನಿಂದ ನಾವು ಬೇರೆ ಗುಡಿಗೆ, ಅದು ಇದು ಭೀಮಶಿಲಾ ಬಲ್ಲಿ ಇದ್ವಿ. ಇವಾಗ ಇನ್ನೊಂದು ಗುಡಿ ಅದ, ಅಲ್ಲಿ ಹೊಂಟಿ. ಇವಾಗ ನೀವು ಭೀ ನೋಡ್ರಿ, ನಾವು ಹೋಗೋದು ನೋಡ್ರಿ ಪೂರಾ. ನೋಡ್ರಿ ಈಗ ಬಿಸಿಲು ಪಾ ಬರಫ್ ಬಲ್ಲಿ ಏನ್ ಡೇಂಜರ್ ಕಾಣಕತ್ತೆ. ಈಗ ನೋಡ್ರಿ ಆಂಟಿ, 2 ಗಂಟೆ, 3 ಮಹಿನೆ ಆಂಟಿ. ಇಲ್ಲಿ ನೋಡ್ರಿ ಆಂಟಿ, 2 ತಾಸು ನಿಂತ ಇಲ್ಲೇ. ಫ್ರೀ नाराज हो गई क्या तू? अरे रे रे, बहुत चिल्ला रहेंगी तू अभी।
हाँ।
बहुत चिल्लाए। Thank you so much.
क्या 3 महीने की है?
3 महीने की है।
और लैब है ना?
लैब है, 11 का।
आपका नंबर दो, मैं वीडियो भेजूंगी।
हाँ।
आपको।
Thank you so much. 966. ನೋಡ್ರಿ, ಅವ್ರ ಮನೆಗೆ ಸಿಡ್ಸು ಅದಂತ ಪೂರ ಹಿಡ್ಕೊಂಡ್ ಹೊಂಟ್ರ. ಗುಡಿ ಮುಂದೆ ಇದ್ದೀವಿ ಫ್ರೀ ತಗೊಂಡು. ಅದಕ್ಕೆ thank you so much free को जब तक संभालने के लिए। मैं चले गया, बहुत ज़्यादा भौंकने लग गए रहेंगे। 2 घंटे से आंटी संभाल रहे। Thank you, thank you so much आपको।
मस्त सो रहा था।
<laughs> फ्री ಎಲ್ಲ ನಮ್ಮ ಕರ್ನಾಟಕದವ್ರೆ. ಯಾವ ಮಂಗಳೂರು? ಮಂಗಳೂರು. ಡಾಗ್ ಫುಲ್ ಇದು ಮಾಡಕತ್ತಾರೆ. ಏ ಪ್ರೀ, ಹಂಗೆ ಮಾಡಬೇಡಿ. ಗುಡಿ ಮುಂದಿದ್ವಿ. ಇಲ್ಲಿಂದ ನಡ್ಕಂತ ಭೈರವನಾಥ್ ಮಂದಿರ ಹೊಂಟಿವಿ. ಅಲ್ಲಿ ಅದ್ ನೋಡ್ರಿ, ಜೂಮ್ ಮಾಡಿ ತೋರಿಸ್ತೀನಿ. ಅದೇ ಭೈರವನಾಥ್ ಮಂದಿರ. ಅಣ್ಣನವ್ರ ಮುಂದೆ ಹೊಂಟ್ರ, ನಾನಿಂದ ಏನು ಫ್ರೀ ಎತ್ಕಂಡೆ. ಫುಲ್ಲು ಚಳಿ ಅದು, ಫುಲ್ ಚಳಿ ಎತ್ತಕದ್ದ. ಭೈರವನಾಥ್ ಮಂದಿರ ದರ್ಶನ ಮಾಡ್ರಿ, ನಾವು ಮಾಡ್ತೀವಿ. ಭೈರವನಾಥ್ ಮಂದಿರ್ ಇದೆ ನೋಡ್ರಿ. ಇಲ್ಲಿ ದರ್ಶನ ತಗೊಂಡ ಕೇದಾರ್ನಾಥ್ ಹೋಗಿ, ಕೇದಾರ್ನಾಥ್ ಗುಡಿ ಅಲ್ಲಿ ಅದ. ಇಲ್ಲಿ ದರ್ಶನ, ಅಲ್ಲಿ ಹೋಗಿ ಇಲ್ಲಿ ದರ್ಶನ ತಗೊಂಡ್ರೇನೆ ಕೇದಾರ್ನಾಥ್ಗೆ ಬಂದಂಗೆ ಅದ, ಇಲ್ಲಂದ್ರೆ ಆಗೋದಿಲ್ಲ. ಇವಾಗ ನಾವು ಭೈರವನಾಥ್ ದರ್ಶನ ತಗೋ.